ಬಿಟ್ಟಿದೆ, ಕಂಗಾಲಾಗುಬಿಟ್ಟಿದೆ ಈಗ ಪಾಕಿಸ್ತಾನದ ಆರ್ಮಿ. ಯಾರು ಮಾಡಿದ್ ಗೊತ್ತೇನು? ಬಲೂಚ್ ಲಿಬರೇಷನ್ ಆರ್ಮಿ ಇಂಥದ್ದೊಂದು ಕೃತ್ಯ ಮಾಡಿರೋದು. ಎಕ್ಸ್ಪ್ರೆಸ್ ರೈಲನ್ನೇ ಪ್ರತ್ಯೇಕವಾದಿಗಳು ಕಂಪ್ಲೀಟ್ ಹೈಜಾಕ್ ಮಾಡಿದ್ದಾರೆ. 6 ಸೇನಾ ಸಿಬ್ಬಂದಿಯನ್ನ ಹತ್ಯೆ ಮಾಡಿ ರೈಲನ್ನ ಹೈಜಾಕ್ ಮಾಡಿ ಕಂಪ್ಲೀಟ್ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡಿರುವಂತಹ ವಿಚಾರ ಈಗ ಇಡೀ ಜಗತ್ತಿನಾದ್ಯಂತ ಸದ್ದಾಗ್ತಿದೆ. ಇನ್ನು ಪಾಕಿಸ್ತಾನದಲ್ಲಿ ಫುಲ್ ಹೈ ಅಲರ್ಟ್. ಈ ಟ್ರೈನ್ ಅಲ್ಲಿ 400ಕ್ಕೂ ಅಧಿಕ ಪ್ರಯಾಣಿಕರಿದ್ರು. ಅವರೆಲ್ಲರನ್ನ ಈಗ ಒತ್ತೆಯಾಗಿಟ್ಕೊಂಡಿದ್ದಾರೆ. ಎಕ್ಸ್ಪ್ರೆಸ್ ರೈಲ್ನಲ್ಲಿ 9 ಬೋಗಿಗಳಿತ್ತು. ಈ 9 ಬೋಗಿಗಳಲ್ಲಿ 400 ಮಂದಿಯನ್ನ ಒತ್ತೆಯಾಗಿಟ್ಕೊಂಡಿದ್ದಾರೆ. ಖೈಬರ್ ಫಖ್ತೂನ್ನಿಂದ ಪೇಶಾವರಕ್ಕೆ ಹೊರಟಿರುವಂತ ರೈಲಿದು. ಆ ಹೊತ್ತಿನಲ್ಲಿ ಶಸ್ತ್ರ ಸಜ್ಜಿತ ಈ ಪ್ರತ್ಯೇಕವಾದಿಗಳು ಬಲೂಚ್ ಲಿಬರೇಷನ್ ಆರ್ಮಿಯವರು ಇವರೆಲ್ಲ ಗುಂಪಿನಿಂದ ದಾಳಿ ಮಾಡಿ ಅವ್ರನ್ನ ಹೈಜಾಕ್ ಮಾಡಿದ್ದಾರೆ. ರೈಲಿನ ಪ್ರಯಾಣಿಕರು ಸುರಕ್ಷಿತ ಅಂತ ಭದ್ರತಾ ಪಡೆ ಹೇಳ್ತಿರುವಂತಹ ಮಾಹಿತಿ ಲಭ್ಯವಾಗ್ತಿದೆ. ಜೊತೆಯಲ್ಲಿ ಈಗ ಪ್ರತ್ಯೇಕವಾದಿಗಳ ವಿರುದ್ಧ pakistan ಮಿಲಿಟರಿ ಕಾರ್ಯಾಚರಣೆಯನ್ನ ಮಾಡುವಂತ ಎಲ್ಲ ಸಾಧ್ಯತೆ ಇದೆ. ರೈಲಿನ ಮೇಲಾಗಿರುವಂತಹ ಈ ದಾಳಿ ಮತ್ತು ಹೈಜಾಕ್ ಬಹಳ ಸುದ್ದಿ ಆಗ್ತಿದೆ. ಮಾಧ್ಯಮಗಳಲ್ಲೂ ಕೂಡ ಅದೇ ಸುದ್ದಿ ನಡೀತಾ ಇದೆ ಪಾಕಿಸ್ತಾನದಲ್ಲಿ. ಜೊತೆಯಲ್ಲಿ ವಿಶ್ವದಾದ್ಯಂತ ಗಮನ ಸೆಳೀತಾ ಇದೆ ಈ ಒಂದು ಕೃತ್ಯ. ಇನ್ನು ಪಾಕಿಸ್ತಾನದಿಂದ ಬೇರ್ಪಟ್ಟು ಪ್ರತ್ಯೇಕ ಬಲೂಚಿಸ್ತಾನಕ್ಕಾಗಿ ಹೋರಾಟವನ್ನ ನಡೆಸ್ತಿದ್ದಾರೆ. ಆ ಮೂಲಕವಾಗಿ ಈಗ ಜಗತ್ತಿನ ಗಮನ ಸೆಳೀತಾ ಇದೆ. ಈ ಮೂಲಕ ಈಗ 400 ಮಂದಿಯನ್ನ ಪ್ರಯಾಣಿಕರನ್ನ ಒತ್ತೆಯಾಗಿಟ್ಕೊಂಡಿದೆ ಬಲೂಚ್ ಲಿಬರೇಷನ್ ಆರ್ಮಿ. ಪಾಕಿಸ್ತಾನದಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿಯ ಆರ್ಭಟ. ಎಕ್ಸ್ಪ್ರೆಸ್ ರೈಲನ್ನೇ ಹೈಜಾಕ್ ಮಾಡಿದ ಪ್ರತ್ಯೇಕವಾದಿಗಳು 6 ಸೇನಾ ಸಿಬ್ಬಂದಿಯ ಹತ್ಯೆ ಮಾಡಿ ರೈಲನ್ನ ಹೈಜಾಕ್ ಮಾಡಿದ್ದಾರೆ. ರೈಲಿನಲ್ಲಿದ್ದ 400ಕ್ಕೂ ಅಧಿಕ ಪ್ರಯಾಣಿಕರನ್ನ ಒತ್ತೆಯಾಳಾಗಿ ಮಾಡಿಕೊಂಡಿದೆ. ಎಕ್ಸ್ಪ್ರೆಸ್ ರೈಲಿನ 9 ಬೋಗಿಗಳಿದ್ದ 400 ಮಂದಿಯನ್ನ ಒತ್ತೆಯಾಗಿಟ್ಕೊಂಡಿದೆ.
ಖೈಬರ್ ಪಖ್ತೂನ್ನಿಂದ ಪೇಶಾವರಕ್ಕೆ ಹೊರಟಿದ್ದಂತ ರೈಲಿದು. ಶಸ್ತ್ರಸಜ್ಜಿತ ಪ್ರತ್ಯೇಕವಾದಿಗಳ ಗುಂಪಿನಿಂದ ದಾಳಿಯಾಗಿರೋದು. ಇನ್ನು ರೈಲಿನ ಪ್ರಯಾಣಿಕರು ಸುರಕ್ಷಿತ ಅಂದಿದ್ದಾರೆ ಭದ್ರತಾ ಪಡೆ. ಪ್ರತ್ಯೇಕವಾದಿಗಳ ವಿರುದ್ಧ ಮಿಲಿಟರಿ ಕಾರ್ಯಾಚರಣೆಯ ಸಾಧ್ಯತೆ ಇದೆ. ರೈಲಿನ ಮೇಲೆ ದಾಳಿ ನಡೆಸಿದ ಸುದ್ದಿ ಭಾರಿ ವೈರಲ್ ಆಗ್ತಿದೆ ಈಗ. ಪಾಕಿಸ್ತಾನದಾದ್ಯಂತ ಹೈ ಅಲರ್ಟ್. ಇನ್ನು ಮಾಧ್ಯಮಗಳಲ್ಲಿ ಅದೇ ಸುದ್ದಿ ಹರಿದಾಡ್ತಿದೆ. ವಿಶ್ವದಾದ್ಯಂತ ಈಗ ಗಮನ ಸೆಳೆದಿದೆ ಪ್ರತ್ಯೇಕವಾದಿಗಳ ಈ ಕೃತ್ಯ. ಪಾಕಿಸ್ತಾನದಿಂದ ಬೇರ್ಪಟ್ಟು ಪ್ರತ್ಯೇಕ ಬಲೂಚಿಸ್ತಾನಕ್ಕಾಗಿ ಹೋರಾಟ. ಪಾಕಿಸ್ತಾನದಲ್ಲಿ ಈಗ ಕಂಪ್ಲೀಟ್ ಹೈ ಅಲರ್ಟ್. ಯಾಕಂದ್ರೆ ಪಾಕಿಸ್ತಾನದ ಎಕ್ಸ್ಪ್ರೆಸ್ ರೈಲನ್ನೇ ಹೈಜಾಕ್ ಮಾಡಲಾಗಿದೆ. 400 ಪ್ರಯಾಣಿಕರನ್ನ ಒತ್ತೆಯಾಗಿಟ್ಕೊಂಡ್ಬಿಟ್ಟಿದೆ. ಕಂಗಾಲಾಗುಬಿಟ್ಟಿದೆ ಈಗ ಪಾಕಿಸ್ತಾನದ ಆರ್ಮಿ. ಯಾರು ಮಾಡಿದ್ ಗೊತ್ತೇನು? ಬಲೂಚ್ ಲಿಬರೇಷನ್ ಆರ್ಮಿ ಇಂಥದ್ದೊಂದು ಕೃತ್ಯ ಮಾಡಿರೋದು. ಎಕ್ಸ್ಪ್ರೆಸ್ ರೈಲನ್ನೇ ಪ್ರತ್ಯೇಕವಾದಿಗಳು ಕಂಪ್ಲೀಟ್ ಹೈಜಾಕ್ ಮಾಡಿದ್ದಾರೆ. 6 ಸೇನಾ ಸಿಬ್ಬಂದಿಯನ್ನ ಹತ್ಯೆ ಮಾಡಿ ರೈಲನ್ನ ಹೈಜಾಕ್ ಮಾಡಿ ಕಂಪ್ಲೀಟ್ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡಿರುವಂತಹ ವಿಚಾರ ಈಗ ಇಡೀ ಜಗತ್ತಿನಾದ್ಯಂತ ಸದ್ದಾಗ್ತಿದೆ. ಇನ್ನು ಪಾಕಿಸ್ತಾನದಲ್ಲಿ ಫುಲ್ ಹೈ ಅಲರ್ಟ್. ಈ ಟ್ರೈನ್ ಅಲ್ಲಿ 400ಕ್ಕೂ ಅಧಿಕ ಪ್ರಯಾಣಿಕರಿದ್ರು. ಅವರೆಲ್ಲರನ್ನ ಈಗ ಒತ್ತೆಯಾಗಿಟ್ಕೊಂಡಿದ್ದಾರೆ. ಎಕ್ಸ್ಪ್ರೆಸ್ ರೈಲ್ನಲ್ಲಿ 9 ಬೋಗಿಗಳಿತ್ತು. ಈ 9 ಬೋಗಿಗಳಲ್ಲಿ 400 ಮಂದಿಯನ್ನ ಒತ್ತೆಯಾಗಿಟ್ಕೊಂಡಿದ್ದಾರೆ. ಖೈಬರ್ ಪಖ್ತೂನ್ನಿಂದ ಪೇಶಾವರಕ್ಕೆ ಹೊರಟಿರುವಂತ ರೈಲಿದು. ಆ ಹೊತ್ತಿನಲ್ಲಿ ಶಸ್ತ್ರಸಜ್ಜಿತ ಈ ಪ್ರತ್ಯೇಕವಾದಿಗಳು ಬಲೂಚ್ ಲಿಬರೇಷನ್ ಆರ್ಮಿಯವರು ಇವರೆಲ್ಲ ಗುಂಪಿನಿಂದ ದಾಳಿ ಮಾಡಿ ಅವ್ರನ್ನ ಹೈಜಾಕ್ ಮಾಡಿದ್ದಾರೆ. ರೈಲಿನ ಪ್ರಯಾಣಿಕರು ಸುರಕ್ಷಿತ ಅಂತ ಭದ್ರತಾ ಪಡೆ ಹೇಳ್ತಿರುವಂತಹ ಮಾಹಿತಿ ಲಭ್ಯವಾಗ್ತಿದೆ. ಜೊತೆಯಲ್ಲಿ ಈಗ ಪ್ರತ್ಯೇಕವಾದಿಗಳ ವಿರುದ್ಧ pakistan ಮಿಲಿಟರಿ ಕಾರ್ಯಾಚರಣೆಯನ್ನ ಮಾಡುವಂತ ಎಲ್ಲಾ ಸಾಧ್ಯತೆ ಇದೆ. ರೈಲಿನ ಮೇಲಾಗಿರುವಂತಹ ಈ ದಾಳಿ ಮತ್ತು ಹೈಜಾಕ್ ಬಹಳ ಸುದ್ದಿ ಆಗ್ತಿದೆ. ಮಾಧ್ಯಮಗಳಲ್ಲೂ ಕೂಡ ಅದೇ ಸುದ್ದಿ ನಡೀತಾ ಇದೆ ಪಾಕಿಸ್ತಾನದಲ್ಲಿ. ಜೊತೆಯಲ್ಲಿ ವಿಶ್ವದಾದ್ಯಂತ ಗಮನ ಸೆಳೀತಾ ಇದೆ ಈ ಒಂದು ಕೃತ್ಯ. ಇನ್ನು ಪಾಕಿಸ್ತಾನದಿಂದ ಬೇರ್ಪಟ್ಟು ಪ್ರತ್ಯೇಕ ಬಲೂಚಿಸ್ತಾನಕ್ಕಾಗಿ ಹೋರಾಟವನ್ನ ನಡೆಸ್ತಿದ್ದಾರೆ. ಆ ಮೂಲಕವಾಗಿ ಈಗ ಜಗತ್ತಿನ ಗಮನ ಸೆಳೀತಾ ಇದೆ. ಈ ಮೂಲಕ ಈಗ 400 ಮಂದಿಯನ್ನ ಪ್ರಯಾಣಿಕರನ್ನ ಒತ್ತೆಯಾಗಿಟ್ಕೊಂಡಿದೆ ಬಲೂಚ್ ಲಿಬರೇಷನ್ ಆರ್ಮಿ.
ಪಾಕಿಸ್ತಾನದಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿಯ ಆರ್ಭಟ. ಎಕ್ಸ್ಪ್ರೆಸ್ ರೈಲನ್ನೇ ಹೈಜಾಕ್ ಮಾಡಿದ ಪ್ರತ್ಯೇಕವಾದಿಗಳು. 6 ಸೇನಾ ಸಿಬ್ಬಂದಿಯ ಹತ್ಯೆ ಮಾಡಿ ರೈಲನ್ನ ಹೈಜಾಕ್ ಮಾಡಿದ್ದಾರೆ. ರೈಲಿನಲ್ಲಿದ್ದ 400ಕ್ಕೂ ಅಧಿಕ ಪ್ರಯಾಣಿಕರನ್ನ ಒತ್ತೆಯಾಳಾಗಿ ಮಾಡಿಕೊಂಡಿದೆ. ಎಕ್ಸ್ಪ್ರೆಸ್ ರೈಲಿನ 9 ಬೋಗಿಗಳಿದ್ದ 400 ಮಂದಿಯನ್ನ ಒತ್ತೆಯಾಗಿಟ್ಕೊಂಡಿದೆ. ಖೈಬರ್ ಪಖ್ತೂನ್ನಿಂದ ಪೇಶಾವರಕ್ಕೆ ಹೊರಟಿದ್ದಂತ ರೈಲಿದು. ಶಸ್ತ್ರಸಜ್ಜಿತ ಪ್ರತ್ಯೇಕವಾದಿಗಳ ಗುಂಪಿನಿಂದ ದಾಳಿಯಾಗಿರೋದು. ಇನ್ನು ರೈಲಿನ ಪ್ರಯಾಣಿಕರು ಸುರಕ್ಷಿತ ಅಂದಿದ್ದಾರೆ ಭದ್ರತಾ ಪಡೆ. ಪ್ರತ್ಯೇಕವಾದಿಗಳ ವಿರುದ್ಧ ಮಿಲಿಟರಿ ಕಾರ್ಯಾಚರಣೆಯ ಸಾಧ್ಯತೆ ಇದೆ. ರೈಲಿನ ಮೇಲೆ ದಾಳಿ ನಡೆಸಿದ ಸುದ್ದಿ ಭಾರಿ ವೈರಲ್ ಆಗ್ತಿದೆ. ಈಗ ಪಾಕಿಸ್ತಾನದಾದ್ಯಂತ ಹೈ ಅಲರ್ಟ್. ಇನ್ನು ಮಾಧ್ಯಮಗಳಲ್ಲಿ ಅದೇ ಸುದ್ದಿ ಹರಿದಾಡ್ತಿದೆ. ವಿಶ್ವದಾದ್ಯಂತ ಈಗ ಗಮನ ಸೆಳೆದಿದೆ ಪ್ರತ್ಯೇಕವಾದಿಗಳ ಈ ಕೃತ್ಯ. ಪಾಕಿಸ್ತಾನದಿಂದ ಬೇರ್ಪಟ್ಟು ಪ್ರತ್ಯೇಕ ಬಲೂಚಿಸ್ತಾನಕ್ಕಾಗಿ ಹೋರಾಟ. ಪಾಕಿಸ್ತಾನದಲ್ಲಿ ಈಗ ಕಂಪ್ಲೀಟ್ ಹೈ ಅಲರ್ಟ್. ಯಾಕಂದ್ರೆ ಪಾಕಿಸ್ತಾನದ ಎಕ್ಸ್ಪ್ರೆಸ್ ರೈಲನ್ನೇ ಹೈಜಾಕ್ ಮಾಡಲಾಗಿದೆ. 400 ಪ್ರಯಾಣಿಕರನ್ನ ಒತ್ತೆಯಾಗಿಟ್ಕೊಂಡ್ಬಿಟ್ಟಿದೆ. ಕಂಗಾಲಾಗುಬಿಟ್ಟಿದೆ ಈಗ ಪಾಕಿಸ್ತಾನದ ಆರ್ಮಿ. ಯಾರು ಮಾಡಿದ್ ಗೊತ್ತೇನು? ಬಲೂಚ್ ಲಿಬರೇಷನ್ ಆರ್ಮಿ ಇಂಥದ್ದೊಂದು ಕೃತ್ಯ ಮಾಡಿರೋದು. ಎಕ್ಸ್ಪ್ರೆಸ್ ರೈಲನ್ನೇ ಪ್ರತ್ಯೇಕವಾದಿಗಳು ಕಂಪ್ಲೀಟ್ ಹೈಜಾಕ್ ಮಾಡಿದ್ದಾರೆ. 6 ಸೇನಾ ಸಿಬ್ಬಂದಿಯನ್ನ ಹತ್ಯೆ ಮಾಡಿ ರೈಲನ್ನ ಹೈಜಾಕ್ ಮಾಡಿ ಕಂಪ್ಲೀಟ್ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡಿರುವಂತಹ ವಿಚಾರ ಈಗ ಇಡೀ ಜಗತ್ತಿನಾದ್ಯಂತ ಸದ್ದಾಗ್ತಿದೆ. ಇನ್ನು ಪಾಕಿಸ್ತಾನದಲ್ಲಿ ಫುಲ್ ಹೈ ಅಲರ್ಟ್. ಈ ಟ್ರೈನ್ ಅಲ್ಲಿ 400ಕ್ಕೂ ಅಧಿಕ ಪ್ರಯಾಣಿಕರಿದ್ರು. ಅವರೆಲ್ಲರನ್ನ ಈಗ ಒತ್ತೆಯಾಗಿಟ್ಕೊಂಡಿದ್ದಾರೆ. ಎಕ್ಸ್ಪ್ರೆಸ್ ರೈಲ್ನಲ್ಲಿ 9 ಬೋಗಿಗಳಿತ್ತು. ಈ 9 ಬೋಗಿಗಳಲ್ಲಿ 400 ಮಂದಿಯನ್ನ ಒತ್ತೆಯಾಗಿಟ್ಕೊಂಡಿದ್ದಾರೆ. ಖೈಬರ್ ಪಖ್ತೂನ್ನಿಂದ ಪೇಶಾವರಕ್ಕೆ ಹೊರಟಿರುವಂತ ರೈಲಿದು. ಆ ಹೊತ್ತಿನಲ್ಲಿ ಶಸ್ತ್ರಸಜ್ಜಿತ ಈ ಪ್ರತ್ಯೇಕವಾದಿಗಳು ಬಲೂಚ್ ಲಿಬರೇಷನ್ ಆರ್ಮಿಯವರು ಇವರೆಲ್ಲ ಗುಂಪಿನಿಂದ ದಾಳಿ ಮಾಡಿ ಅವನ್ನ ಹೈಜಾಕ್ ಮಾಡಿದ್ದಾರೆ. ರೈಲಿನ ಪ್ರಯಾಣಿಕರು ಸುರಕ್ಷಿತ ಅಂತ ಭದ್ರತಾ ಪಡೆ ಹೇಳ್ತಿರುವಂತಹ ಮಾಹಿತಿ ಲಭ್ಯವಾಗ್ತಿದೆ. ಜೊತೆಯಲ್ಲಿ ಈಗ ಪ್ರತ್ಯೇಕವಾದಿಗಳ ವಿರುದ್ಧ pakistan ಮಿಲಿಟರಿ ಕಾರ್ಯಾಚರಣೆಯನ್ನ ಮಾಡುವಂತ ಎಲ್ಲ ಸಾಧ್ಯತೆ ಇದೆ. ರೈಲಿನ ಮೇಲಾಗಿರುವಂತಹ ಈ ದಾಳಿ ಮತ್ತು ಹೈಜಾಕ್ ಬಹಳ ಸುದ್ದಿ ಆಗ್ತಿದೆ. ಮಾಧ್ಯಮಗಳಲ್ಲೂ ಕೂಡ ಅದೇ ಸುದ್ದಿ ನಡೀತಾ ಇದೆ ಪಾಕಿಸ್ತಾನದಲ್ಲಿ. ಜೊತೆಯಲ್ಲಿ ವಿಶ್ವದಾದ್ಯಂತ ಗಮನ ಸೆಳೀತಾ ಇದೆ ಈ ಒಂದು ಕೃತ್ಯ. ಇನ್ನು ಪಾಕಿಸ್ತಾನದಿಂದ ಬೇರ್ಪಟ್ಟು ಪ್ರತ್ಯೇಕ ಬಲೂಚಿಸ್ತಾನಕ್ಕಾಗಿ ಹೋರಾಟವನ್ನ ನಡೆಸ್ತಿದ್ದಾರೆ. ಆ ಈಗ ಜಗತ್ತಿನ ಗಮನ ಸೆಳೀತಾ ಇದೆ. ಈ ಮೂಲಕ ಈಗ 400 ಮಂದಿಯನ್ನ, ಪ್ರಯಾಣಿಕರನ್ನ ಒತ್ತೆಯಾಗಿಟ್ಕೊಂಡಿದೆ ಬಲೂಚ್ ಲಿಬರೇಷನ್ ಆರ್ಮಿ. ಪಾಕಿಸ್ತಾನದಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿಯ ಆರ್ಭಟ. ಎಕ್ಸ್ಪ್ರೆಸ್ ರೈಲನ್ನೇ ಹೈಜಾಕ್ ಮಾಡಿದ ಪ್ರತ್ಯೇಕವಾದಿಗಳು. 6 ಸೇನಾ ಸಿಬ್ಬಂದಿಯ ಹತ್ಯೆ ಮಾಡಿ ರೈಲನ್ನ ಹೈಜಾಕ್ ಮಾಡಿದ್ದಾರೆ. ರೈಲಿನಲ್ಲಿದ್ದ 400ಕ್ಕೂ ಅಧಿಕ ಪ್ರಯಾಣಿಕರನ್ನ ಒತ್ತೆಯಾಳಾಗಿ ಮಾಡಿಕೊಂಡಿದೆ. ಎಕ್ಸ್ಪ್ರೆಸ್ ರೈಲಿನ 9 ಬೋಗಿಗಳಿದ್ದ 400 ಮಂದಿಯನ್ನ ಒತ್ತೆಯಾಗಿಟ್ಕೊಂಡಿದೆ. ಖೈಬರ್ ಪಖ್ತೂನ್ನಿಂದ ಪೇಶಾವರಕ್ಕೆ ಹೊರಟಿದ್ದಂತ ರೈಲಿದು. ಶಸ್ತ್ರಸಜ್ಜಿತ ಪ್ರತ್ಯೇಕವಾದಿಗಳ ಗುಂಪಿನಿಂದ ದಾಳಿಯಾಗಿರೋದು. ಇನ್ನು ರೈಲಿನ ಪ್ರಯಾಣಿಕರು ಸುರಕ್ಷಿತ ಅಂದಿದ್ದಾರೆ ಭದ್ರತಾ ಪಡೆ. ಪ್ರತ್ಯೇಕವಾದಿಗಳ ವಿರುದ್ಧ ಮಿಲಿಟರಿ ಕಾರ್ಯಾಚರಣೆಯ ಸಾಧ್ಯತೆ ಇದೆ. ರೈಲಿನ ಮೇಲೆ ದಾಳಿ ನಡೆಸಿದ ಸುದ್ದಿ ಭಾರಿ ವೈರಲ್ ಆಗ್ತಿದೆ. ಈಗ ಪಾಕಿಸ್ತಾನದಾದ್ಯಂತ ಹೈ ಅಲರ್ಟ್. ಇನ್ನು ಮಾಧ್ಯಮಗಳಲ್ಲಿ ಅದೇ ಸುದ್ದಿ ಹರಿದಾಡ್ತಿದೆ. ವಿಶ್ವದಾದ್ಯಂತ ಈಗ ಗಮನ ಸೆಳೆದಿದೆ ಪ್ರತ್ಯೇಕವಾದಿಗಳ ಈ ಕೃತ್ಯ. ಪಾಕಿಸ್ತಾನದಿಂದ ಬೇರ್ಪಟ್ಟು ಪ್ರತ್ಯೇಕ ಬಲೂಚಿಸ್ತಾನಕ್ಕಾಗಿ ಹೋರಾಟ. ಪಾಕಿಸ್ತಾನದಲ್ಲಿ ಈಗ ಕಂಪ್ಲೀಟ್ ಹೈ ಅಲರ್ಟ್. ಯಾಕಂದ್ರೆ ಪಾಕಿಸ್ತಾನದ ಎಕ್ಸ್ಪ್ರೆಸ್ ರೈಲನ್ನೇ ಹೈಜಾಕ್ ಮಾಡಲಾಗಿದೆ. 400 ಪ್ರಯಾಣಿಕರನ್ನ ಒತ್ತೆಯಾಗಿಟ್ಕೊಂಡ್ಬಿಟ್ಟಿದೆ. ಕಂಗಾಲಾಗುಬಿಟ್ಟಿದೆ ಈಗ ಪಾಕಿಸ್ತಾನದ ಆರ್ಮಿ. ಯಾರು ಮಾಡಿದ್ ಗೊತ್ತೇನು? ಬಲೂಚ್ ಲಿಬರೇಷನ್ ಆರ್ಮಿ ಇಂಥದ್ದೊಂದು ಕೃತ್ಯ ಮಾಡಿರೋದು. ಎಕ್ಸ್ಪ್ರೆಸ್ ರೈಲನ್ನೇ ಪ್ರತ್ಯೇಕವಾದಿಗಳು ಕಂಪ್ಲೀಟ್ ಹೈಜಾಕ್ ಮಾಡಿದ್ದಾರೆ. 6 ಸೇನಾ ಸಿಬ್ಬಂದಿಯನ್ನ ಹತ್ಯೆ ಮಾಡಿ ರೈಲನ್ನ ಹೈಜಾಕ್ ಮಾಡಿ ಕಂಪ್ಲೀಟ್ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡಿರುವಂತಹ ವಿಚಾರ ಈಗ ಇಡೀ ಜಗತ್ತಿನಾದ್ಯಂತ ಸದ್ದಾಗ್ತಿದೆ. ಇನ್ನು ಪಾಕಿಸ್ತಾನದಲ್ಲಿ ಫುಲ್ ಹೈ ಅಲರ್ಟ್. ಈ ಟ್ರೈನ್ ಅಲ್ಲಿ 400ಕ್ಕೂ ಅಧಿಕ ಪ್ರಯಾಣಿಕರಿದ್ರು. ಅವರೆಲ್ಲರನ್ನ ಈಗ ಒತ್ತೆಯಾಗಿಟ್ಕೊಂಡಿದ್ದಾರೆ. ಎಕ್ಸ್ಪ್ರೆಸ್ ರೈಲ್ನಲ್ಲಿ 9 ಬೋಗಿಗಳಿತ್ತು. ಈ 9 ಬೋಗಿಗಳಲ್ಲಿ 400 ಮಂದಿಯನ್ನ ಒತ್ತೆಯಾಗಿಟ್ಕೊಂಡಿದ್ದಾರೆ.
ಖೈಬರ್ ಪಖ್ತೂನ್ನಿಂದ ಪೇಶಾವರಕ್ಕೆ ಹೊರಟಿರುವಂತ ರೈಲಿದು. ಆ ಹೊತ್ತಿನಲ್ಲಿ ಶಸ್ತ್ರಸಜ್ಜಿತ ಈ ಪ್ರತ್ಯೇಕವಾದಿಗಳು, ಬಲೂಚ್ ಲಿಬರೇಷನ್ ಆರ್ಮಿಯವರು, ಇವರೆಲ್ಲ ಗುಂಪಿನಿಂದ ದಾಳಿ ಮಾಡಿ ಅವ್ರನ್ನ ಹೈಜಾಕ್ ಮಾಡಿದ್ದಾರೆ. ರೈಲಿನ ಪ್ರಯಾಣಿಕರು ಸುರಕ್ಷಿತ ಅಂತ ಭದ್ರತಾ ಪಡೆ ಹೇಳ್ತಿರುವಂತ ಮಾಹಿತಿ ಲಭ್ಯವಾಗ್ತಿದೆ. ಜೊತೆಯಲ್ಲಿ ಈಗ ಪ್ರತ್ಯೇಕವಾದಿಗಳ ವಿರುದ್ಧ pakistan ಮಿಲಿಟರಿ ಕಾರ್ಯಾಚರಣೆಯನ್ನ ಮಾಡುವಂತ ಎಲ್ಲ ಸಾಧ್ಯತೆ ಇದೆ. ರೈಲಿನ ಮೇಲಾಗಿರುವಂತ ಈ ದಾಳಿ ಮತ್ತು ಹೈಜಾಕ್ ಬಹಳ ಸುದ್ದಿ ಆಗ್ತಿದೆ. ಮಾಧ್ಯಮಗಳಲ್ಲೂ ಕೂಡ ಅದೇ ಸುದ್ದಿ ನಡೀತಾ ಇದೆ ಪಾಕಿಸ್ತಾನದಲ್ಲಿ. ಜೊತೆಯಲ್ಲಿ ವಿಶ್ವದಾದ್ಯಂತ ಗಮನ ಸೆಳೀತಾ ಇದೆ ಈ ಒಂದು ಕೃತ್ಯ. ಇನ್ನು ಪಾಕಿಸ್ತಾನದಿಂದ ಬೇರ್ಪಟ್ಟು ಪ್ರತ್ಯೇಕ ಬಲೂಚಿಸ್ತಾನಕ್ಕಾಗಿ ಹೋರಾಟವನ್ನ ನಡೆಸ್ತಿದ್ದಾರೆ. ಆ ಮೂಲಕವಾಗಿ ಈಗ ಜಗತ್ತಿನ ಗಮನ ಸೆಳೀತಾ ಇದೆ. ಈ ಮೂಲಕ ಈಗ 400 ಮಂದಿಯನ್ನ, ಪ್ರಯಾಣಿಕರನ್ನ ಒತ್ತೆಯಾಗಿಟ್ಕೊಂಡಿದೆ ಬಲೂಚ್ ಲಿಬರೇಷನ್ ಆರ್ಮಿ. ಪಾಕಿಸ್ತಾನದಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿಯ ಆರ್ಭಟ. ಎಕ್ಸ್ಪ್ರೆಸ್ ರೈಲನ್ನೇ ಹೈಜಾಕ್ ಮಾಡಿದ ಪ್ರತ್ಯೇಕವಾದಿಗಳು. 6 ಸೇನಾ ಸಿಬ್ಬಂದಿಯ ಹತ್ಯೆ ಮಾಡಿ ರೈಲನ್ನ ಹೈಜಾಕ್ ಮಾಡಿದ್ದಾರೆ. ರೈಲಿನಲ್ಲಿದ್ದ 400ಕ್ಕೂ ಅಧಿಕ ಪ್ರಯಾಣಿಕರನ್ನ ಒತ್ತೆಯಾಳಾಗಿ ಮಾಡಿಕೊಂಡಿದೆ. ಎಕ್ಸ್ಪ್ರೆಸ್ ರೈಲಿನ 9 ಬೋಗಿಗಳಿದ್ದ 400 ಮಂದಿಯನ್ನ ಒತ್ತೆಯಾಗಿಟ್ಕೊಂಡಿದೆ. ಖೈಬರ್ ಪಖ್ತೂನ್ನಿಂದ ಪೇಶಾವರಕ್ಕೆ ಹೊರಟಿದ್ದಂತ ರೈಲಿದು. ಶಸ್ತ್ರಸಜ್ಜಿತ ಪ್ರತ್ಯೇಕವಾದಿಗಳ ಗುಂಪಿನಿಂದ ದಾಳಿಯಾಗಿರೋದು. ಇನ್ನು ರೈಲಿನ ಪ್ರಯಾಣಿಕರು ಸುರಕ್ಷಿತ ಅಂದಿದ್ದಾರೆ ಭದ್ರತಾ ಪಡೆ. ಪ್ರತ್ಯೇಕವಾದಿಗಳ ವಿರುದ್ಧ ಮಿಲಿಟರಿ ಕಾರ್ಯಾಚರಣೆಯ ಸಾಧ್ಯತೆ ಇದೆ. ರೈಲಿನ ಮೇಲೆ ದಾಳಿ ನಡೆಸಿದ ಸುದ್ದಿ ಭಾರಿ ವೈರಲ್ ಆಗ್ತಿದೆ. ಈಗ ಪಾಕಿಸ್ತಾನದಾದ್ಯಂತ ಹೈ ಅಲರ್ಟ್. ಇನ್ನು ಮಾಧ್ಯಮಗಳಲ್ಲಿ ಅದೇ ಸುದ್ದಿ ಹರಿದಾಡ್ತಿದೆ.
ವಿಶ್ವದಾದ್ಯಂತ ಈಗ ಗಮನ ಸೆಳೆದಿದೆ ಪ್ರತ್ಯೇಕವಾದಿಗಳ ಈ ಕೃತ್ಯ. ಪಾಕಿಸ್ತಾನದಿಂದ ಬೇರ್ಪಟ್ಟು ಪ್ರತ್ಯೇಕ ಬಲೂಚಿಸ್ತಾನಕ್ಕಾಗಿ ಹೋರಾಟ. ಪಾಕಿಸ್ತಾನದಲ್ಲಿ ಈಗ ಕಂಪ್ಲೀಟ್ ಹೈ ಅಲರ್ಟ್. ಯಾಕಂದ್ರೆ ಪಾಕಿಸ್ತಾನದ ಎಕ್ಸ್ಪ್ರೆಸ್ ರೈಲನ್ನೇ ಹೈಜಾಕ್ ಮಾಡಲಾಗಿದೆ. 400 ಪ್ರಯಾಣಿಕರನ್ನ ಒತ್ತೆಯಾಗಿಟ್ಕೊಂಡ್ಬಿಟ್ಟಿದೆ. ಕಂಗಾಲಾಗುಬಿಟ್ಟಿದೆ ಈಗ ಪಾಕಿಸ್ತಾನದ ಆರ್ಮಿ. ಯಾರು ಮಾಡಿದ್ ಗೊತ್ತೇನು? ಬಲೂಚ್ ಲಿಬರೇಷನ್ ಆರ್ಮಿ ಇಂಥದ್ದೊಂದು ಕೃತ್ಯ ಮಾಡಿರೋದು. ಎಕ್ಸ್ಪ್ರೆಸ್ ರೈಲನ್ನೇ ಪ್ರತ್ಯೇಕವಾದಿಗಳು ಕಂಪ್ಲೀಟ್ ಹೈಜಾಕ್ ಮಾಡಿದ್ದಾರೆ. 6 ಸೇನಾ ಸಿಬ್ಬಂದಿಯನ್ನ ಹತ್ಯೆ ಮಾಡಿ ರೈಲನ್ನ ಹೈಜಾಕ್ ಮಾಡಿ ಕಂಪ್ಲೀಟ್ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡಿರುವಂತಹ ವಿಚಾರ ಈಗ ಇಡೀ ಜಗತ್ತಿನಾದ್ಯಂತ ಸದ್ದಾಗ್ತಿದೆ. ಇನ್ನು ಪಾಕಿಸ್ತಾನದಲ್ಲಿ ಫುಲ್ ಹೈ ಅಲರ್ಟ್. ಈ ಟ್ರೈನ್ ಅಲ್ಲಿ 400ಕ್ಕೂ ಅಧಿಕ ಪ್ರಯಾಣಿಕರಿದ್ರು. ಅವರೆಲ್ಲರನ್ನ ಈಗ ಒತ್ತೆಯಾಗಿಟ್ಕೊಂಡಿದ್ದಾರೆ. ಎಕ್ಸ್ಪ್ರೆಸ್ ರೈಲ್ನಲ್ಲಿ 9 ಬೋಗಿಗಳಿತ್ತು. ಈ 9 ಬೋಗಿಗಳಲ್ಲಿ 400 ಮಂದಿಯನ್ನ ಒತ್ತೆಯಾಗಿಟ್ಕೊಂಡಿದ್ದಾರೆ. ಖೈಬರ್ ಫಖ್ತೂನ್ನಿಂದ ಪೇಶಾವರಕ್ಕೆ ಹೊರಟಿರುವಂತ ರೈಲಿದು. ಆ ಹೊತ್ತಿನಲ್ಲಿ ಶಸ್ತ್ರಸಜ್ಜಿತ ಈ ಪ್ರತ್ಯೇಕವಾದಿಗಳು ಬಲೂಚ್ ಲಿಬರೇಷನ್ ಆರ್ಮಿಯವರು ಇವರೆಲ್ಲ ಗುಂಪಿನಿಂದ ದಾಳಿ ಮಾಡಿ ಅವ್ರನ್ನ ಹೈಜಾಕ್ ಮಾಡಿದ್ದಾರೆ. ರೈಲಿನ ಪ್ರಯಾಣಿಕರು ಸುರಕ್ಷಿತ ಅಂತ ಭದ್ರತಾ ಪಡೆ ಹೇಳ್ತಿರುವಂತಹ ಮಾಹಿತಿ ಲಭ್ಯವಾಗ್ತಿದೆ. ಜೊತೆಯಲ್ಲಿ ಈಗ ಪ್ರತ್ಯೇಕವಾದಿಗಳ ವಿರುದ್ಧ ಪಾಕಿಸ್ತಾನ ಮಿಲಿಟರಿ ಕಾರ್ಯಾಚರಣೆಯನ್ನ ಮಾಡುವಂತ ಎಲ್ಲ ಸಾಧ್ಯತೆ ಇದೆ. ರೈಲಿನ ಮೇಲಾಗಿರುವಂತಹ ಈ ದಾಳಿ ಮತ್ತು ಹೈಜಾಕ್ ಬಹಳ ಸುದ್ದಿ ಆಗ್ತಿದೆ. ಮಾಧ್ಯಮಗಳಲ್ಲೂ ಕೂಡ ಅದೇ ಸುದ್ದಿ ನಡೀತಾ ಇದೆ ಪಾಕಿಸ್ತಾನದಲ್ಲಿ. ಜೊತೆಯಲ್ಲಿ ವಿಶ್ವದಾದ್ಯಂತ ಗಮನ ಸೆಳೀತಾ ಇದೆ ಈ ಒಂದು ಕೃತ್ಯ. ಇನ್ನು ಪಾಕಿಸ್ತಾನದಿಂದ ಬೇರ್ಪಟ್ಟು ಪ್ರತ್ಯೇಕ ಬಲೂಚಿಸ್ತಾನಕ್ಕಾಗಿ ಹೋರಾಟವನ್ನ ನಡೆಸ್ತಿದ್ದಾರೆ. ಆ ಮೂಲಕವಾಗಿ ಈಗ ಜಗತ್ತಿನ ಗಮನ ಸೆಳೀತಾ ಇದೆ. ಈ ಮೂಲಕ ಈಗ 400 ಮಂದಿಯನ್ನ ಪ್ರಯಾಣಿಕರನ್ನ ಒತ್ತೆಯಾಗಿಟ್ಕೊಂಡಿದೆ ಬಲೂಚ್ ಲಿಬರೇಷನ್ ಆರ್ಮಿ.
ಪಾಕಿಸ್ತಾನದಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿಯ ಆರ್ಭಟ. ಎಕ್ಸ್ಪ್ರೆಸ್ ರೈಲನ್ನೇ ಹೈಜಾಕ್ ಮಾಡಿದ ಪ್ರತ್ಯೇಕವಾದಿಗಳು. 6 ಸೇನಾ ಸಿಬ್ಬಂದಿಯ ಹತ್ಯೆ ಮಾಡಿ ರೈಲನ್ನ ಹೈಜಾಕ್ ಮಾಡಿದ್ದಾರೆ. ರೈಲಿನಲ್ಲಿದ್ದ 400ಕ್ಕೂ ಅಧಿಕ ಪ್ರಯಾಣಿಕರನ್ನ ಒತ್ತೆಯಾಳಾಗಿ ಮಾಡಿಕೊಂಡಿದೆ. ಎಕ್ಸ್ಪ್ರೆಸ್ ರೈಲಿನ 9 ಬೋಗಿಗಳಿದ್ದ 400 ಮಂದಿಯನ್ನ ಒತ್ತೆಯಾಗಿಟ್ಕೊಂಡಿದೆ. ಖೈಬರ್ ಪಖ್ತೂನ್ನಿಂದ ಪೇಶಾವರಕ್ಕೆ ಹೊರಟಿದ್ದಂತ ರೈಲಿದು. ಶಸ್ತ್ರಸಜ್ಜಿತ ಪ್ರತ್ಯೇಕವಾದಿಗಳ ಗುಂಪಿನಿಂದ ದಾಳಿಯಾಗಿರೋದು. ಇನ್ನು ರೈಲಿನ ಪ್ರಯಾಣಿಕರು ಸುರಕ್ಷಿತ ಅಂದಿದ್ದಾರೆ ಭದ್ರತಾ ಪಡೆ. ಪ್ರತ್ಯೇಕವಾದಿಗಳ ವಿರುದ್ಧ ಮಿಲಿಟರಿ ಕಾರ್ಯಾಚರಣೆಯ ಸಾಧ್ಯತೆ ಇದೆ. ರೈಲಿನ ಮೇಲೆ ದಾಳಿ ನಡೆಸಿದ ಸುದ್ದಿ ಭಾರಿ ವೈರಲ್ ಆಗ್ತಿದೆ. ಈಗ ಪಾಕಿಸ್ತಾನದಾದ್ಯಂತ ಹೈ ಅಲರ್ಟ್. ಇನ್ನು ಮಾಧ್ಯಮಗಳಲ್ಲಿ ಅದೇ ಸುದ್ದಿ ಹರಿದಾಡ್ತಿದೆ. ವಿಶ್ವದಾದ್ಯಂತ ಈಗ ಗಮನ ಸೆಳೆದಿದೆ ಪ್ರತ್ಯೇಕವಾದಿಗಳ ಈ ಕೃತ್ಯ. ಪಾಕಿಸ್ತಾನದಿಂದ ಬೇರ್ಪಟ್ಟು ಪ್ರತ್ಯೇಕ ಬಲೂಚಿಸ್ತಾನಕ್ಕಾಗಿ ಹೋರಾಟ. ಪಾಕಿಸ್ತಾನದಲ್ಲಿ ಈಗ ಕಂಪ್ಲೀಟ್ ಹೈ ಅಲರ್ಟ್. ಯಾಕಂದ್ರೆ ಪಾಕಿಸ್ತಾನದ ಎಕ್ಸ್ಪ್ರೆಸ್ ರೈಲನ್ನೇ ಹೈಜಾಕ್ ಮಾಡಲಾಗಿದೆ. 400 ಪ್ರಯಾಣಿಕರನ್ನ ಒತ್ತೆಯಾಗಿಟ್ಕೊಂಡ್ಬಿಟ್ಟಿದೆ. ಕಂಗಾಲಾಗುಬಿಟ್ಟಿದೆ ಈಗ ಪಾಕಿಸ್ತಾನದ ಆರ್ಮಿ. ಯಾರು ಮಾಡಿದ್ ಗೊತ್ತೇನು? ಬಲೂಚ್ ಲಿಬರೇಷನ್ ಆರ್ಮಿ ಇಂಥದ್ದೊಂದು ಕೃತ್ಯ ಮಾಡಿರೋದು. ಎಕ್ಸ್ಪ್ರೆಸ್ ರೈಲನ್ನೇ ಪ್ರತ್ಯೇಕವಾದಿಗಳು ಕಂಪ್ಲೀಟ್ ಹೈಜಾಕ್ ಮಾಡಿದ್ದಾರೆ. 6 ಸೇನಾ ಸಿಬ್ಬಂದಿಯನ್ನ ಹತ್ಯೆ ಮಾಡಿ ರೈಲನ್ನ ಹೈಜಾಕ್ ಮಾಡಿ ಕಂಪ್ಲೀಟ್ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡಿರುವಂತಹ ವಿಚಾರ ಈಗ ಇಡೀ ಜಗತ್ತಿನಾದ್ಯಂತ ಸದ್ದಾಗ್ತಿದೆ. ಇನ್ನು ಪಾಕಿಸ್ತಾನದಲ್ಲಿ ಫುಲ್ ಹೈ ಅಲರ್ಟ್. ಈ ಟ್ರೈನ್ ಅಲ್ಲಿ 400ಕ್ಕೂ ಅಧಿಕ ಪ್ರಯಾಣಿಕರಿದ್ರು. ಅವರೆಲ್ಲರನ್ನ ಈಗ ಒತ್ತೆಯಾಗಿಟ್ಕೊಂಡಿದ್ದಾರೆ. ಎಕ್ಸ್ಪ್ರೆಸ್ ರೈಲ್ನಲ್ಲಿ 9 ಬೋಗಿಗಳಿತ್ತು. ಈ 9 ಬೋಗಿಗಳಲ್ಲಿ 400 ಮಂದಿಯನ್ನ ಒತ್ತೆಯಾಗಿಟ್ಕೊಂಡಿದ್ದಾರೆ. ಖೈಬರ್ ಪಖ್ತೂನ್ನಿಂದ ಪೇಶಾವರಕ್ಕೆ ಹೊರಟಿರುವಂತ ರೈಲಿದು. ಆ ಹೊತ್ತಿನಲ್ಲಿ ಶಸ್ತ್ರಸಜ್ಜಿತ ಈ ಪ್ರತ್ಯೇಕವಾದಿಗಳು ಬಲೂಚ್ ಲಿಬರೇಷನ್ ಆರ್ಮಿಯವರು ಇವರೆಲ್ಲ ಗುಂಪಿನಿಂದ ದಾಳಿ ಮಾಡಿ ಅವ್ರನ್ನ ಹೈಜಾಕ್ ಮಾಡಿದ್ದಾರೆ. ರೈಲಿನ ಪ್ರಯಾಣಿಕರು ಸುರಕ್ಷಿತ ಅಂತ ಭದ್ರತಾ ಪಡೆ ಹೇಳ್ತಿರುವಂತಹ ಮಾಹಿತಿ ಲಭ್ಯವಾಗ್ತಿದೆ. ಜೊತೆಯಲ್ಲಿ ಈಗ ಪ್ರತ್ಯೇಕವಾದಿಗಳ ವಿರುದ್ಧ pakistan ಮಿಲಿಟರಿ ಕಾರ್ಯಾಚರಣೆಯನ್ನ ಮಾಡುವಂತ ಎಲ್ಲ ಸಾಧ್ಯತೆ ಇದೆ. ರೈಲಿನ ಮೇಲಾಗಿರುವಂತಹ ಈ ದಾಳಿ ಮತ್ತು ಹೈಜಾಕ್ ಬಹಳ ಸುದ್ದಿ ಆಗ್ತಿದೆ. ಮಾಧ್ಯಮಗಳಲ್ಲೂ ಕೂಡ ಅದೇ ಸುದ್ದಿ ನಡೀತಾ ಇದೆ ಪಾಕಿಸ್ತಾನದಲ್ಲಿ. ಜೊತೆಯಲ್ಲಿ ವಿಶ್ವದಾದ್ಯಂತ ಗಮನ ಸೆಳೀತಾ ಇದೆ ಈ ಒಂದು ಕೃತ್ಯ. ಇನ್ನು ಪಾಕಿಸ್ತಾನದಿಂದ ಬೇರ್ಪಟ್ಟು ಪ್ರತ್ಯೇಕ ಬಲೂಚಿಸ್ತಾನಕ್ಕಾಗಿ ಹೋರಾಟವನ್ನ ನಡೆಸ್ತಿದ್ದಾರೆ. ಆ ಮೂಲಕವಾಗಿ ಈಗ ಜಗತ್ತಿನ ಗಮನ ಸೆಳೀತಾ ಇದೆ. ಈ ಮೂಲಕ ಈಗ 400 ಮಂದಿಯನ್ನ ಪ್ರಯಾಣಿಕರನ್ನ ಒತ್ತೆಯಾಗಿಟ್ಕೊಂಡಿದೆ ಬಲೂಚ್ ಲಿಬರೇಷನ್ ಆರ್ಮಿ.
ಪಾಕಿಸ್ತಾನದಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿಯ ಆರ್ಭಟ. ಎಕ್ಸ್ಪ್ರೆಸ್ ರೈಲನ್ನೇ ಹೈಜಾಕ್ ಮಾಡಿದ ಪ್ರತ್ಯೇಕವಾದಿಗಳು. 6 ಸೇನಾ ಸಿಬ್ಬಂದಿಯ ಹತ್ಯೆ ಮಾಡಿ ರೈಲನ್ನ ಹೈಜಾಕ್ ಮಾಡಿದ್ದಾರೆ. ರೈಲಿನಲ್ಲಿದ್ದ 400ಕ್ಕೂ ಅಧಿಕ ಪ್ರಯಾಣಿಕರನ್ನ ಒತ್ತೆಯಾಳಾಗಿ ಮಾಡಿಕೊಂಡಿದೆ. ಎಕ್ಸ್ಪ್ರೆಸ್ ರೈಲಿನ 9 ಬೋಗಿಗಳಿದ್ದ 400 ಮಂದಿಯನ್ನ ಒತ್ತೆಯಾಗಿಟ್ಕೊಂಡಿದೆ. ಖೈಬರ್ ಪಖ್ತೂನ್ನಿಂದ ಪೇಶಾವರಕ್ಕೆ ಹೊರಟಿದ್ದಂತ ರೈಲಿದು. ಶಸ್ತ್ರಸಜ್ಜಿತ ಪ್ರತ್ಯೇಕವಾದಿಗಳ ಗುಂಪಿನಿಂದ ದಾಳಿಯಾಗಿರೋದು. ಇನ್ನು ರೈಲಿನ ಪ್ರಯಾಣಿಕರು ಸುರಕ್ಷಿತ ಅಂದಿದ್ದಾರೆ ಭದ್ರತಾ ಪಡೆ. ಪ್ರತ್ಯೇಕವಾದಿಗಳ ವಿರುದ್ಧ ಮಿಲಿಟರಿ ಕಾರ್ಯಾಚರಣೆಯ ಸಾಧ್ಯತೆ ಇದೆ. ರೈಲಿನ ಮೇಲೆ ದಾಳಿ ನಡೆಸಿದ ಸುದ್ದಿ ಭಾರಿ ವೈರಲ್ ಆಗ್ತಿದೆ. ಈಗ ಪಾಕಿಸ್ತಾನದಾದ್ಯಂತ ಹೈ ಅಲರ್ಟ್. ಇನ್ನು ಮಾಧ್ಯಮಗಳಲ್ಲಿ ಅದೇ ಸುದ್ದಿ ಹರಿದಾಡ್ತಿದೆ. ವಿಶ್ವದಾದ್ಯಂತ ಈಗ ಗಮನ ಸೆಳೆದಿದೆ ಪ್ರತ್ಯೇಕವಾದಿಗಳ ಈ ಕೃತ್ಯ. ಪಾಕಿಸ್ತಾನದಿಂದ ಬೇರ್ಪಟ್ಟು ಪ್ರತ್ಯೇಕ ಬಲೂಚಿಸ್ತಾನಕ್ಕಾಗಿ ಹೋರಾಟ. ಪಾಕಿಸ್ತಾನದಲ್ಲಿ ಈಗ ಕಂಪ್ಲೀಟ್ ಹೈ ಅಲರ್ಟ್. ಯಾಕಂದ್ರೆ ಪಾಕಿಸ್ತಾನದ ಎಕ್ಸ್ಪ್ರೆಸ್ ರೈಲನ್ನೇ ಹೈಜಾಕ್ ಮಾಡಲಾಗಿದೆ. 400 ಪ್ರಯಾಣಿಕರನ್ನ ಒತ್ತೆಯಾಗಿಟ್ಕೊಂಡ್ಬಿಟ್ಟಿದೆ. ಕಂಗಾಲಾಗುಬಿಟ್ಟಿದೆ ಈಗ ಪಾಕಿಸ್ತಾನದ ಆರ್ಮಿ. ಯಾರು ಮಾಡಿದ್ ಗೊತ್ತೇನು? ಬಲೂಚ್ ಲಿಬರೇಷನ್ ಆರ್ಮಿ ಇಂಥದ್ದೊಂದು ಕೃತ್ಯ ಮಾಡಿರೋದು. ಎಕ್ಸ್ಪ್ರೆಸ್ ರೈಲನ್ನೇ ಪ್ರತ್ಯೇಕವಾದಿಗಳು ಕಂಪ್ಲೀಟ್ ಹೈಜಾಕ್ ಮಾಡಿದ್ದಾರೆ. 6 ಸೇನಾ ಸಿಬ್ಬಂದಿಯನ್ನ ಹತ್ಯೆ ಮಾಡಿ ರೈಲನ್ನ ಹೈಜಾಕ್ ಮಾಡಿ ಕಂಪ್ಲೀಟ್ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡಿರುವಂತಹ ವಿಚಾರ ಈಗ ಇಡೀ ಜಗತ್ತಿನಾದ್ಯಂತ ಸದ್ದಾಗ್ತಿದೆ. ಇನ್ನು ಪಾಕಿಸ್ತಾನದಲ್ಲಿ ಫುಲ್ ಹೈ ಅಲರ್ಟ್. ಈ ಟ್ರೈನ್ ಅಲ್ಲಿ 400ಕ್ಕೂ ಅಧಿಕ ಪ್ರಯಾಣಿಕರಿದ್ರು. ಅವರೆಲ್ಲರನ್ನ ಈಗ ಒತ್ತೆಯಾಗಿಟ್ಕೊಂಡಿದ್ದಾರೆ. ಎಕ್ಸ್ಪ್ರೆಸ್ ರೈಲ್ನಲ್ಲಿ 9 ಬೋಗಿಗಳಿತ್ತು. ಈ 9 ಬೋಗಿಗಳಲ್ಲಿ 400 ಮಂದಿಯನ್ನ ಒತ್ತೆಯಾಗಿಟ್ಕೊಂಡಿದ್ದಾರೆ.
ಖೈಬರ್ ಪಖ್ತೂನ್ನಿಂದ ಪೇಶಾವರಕ್ಕೆ ಹೊರಟಿರುವಂತ ರೈಲಿದು. ಆ ಹೊತ್ತಿನಲ್ಲಿ ಶಸ್ತ್ರಸಜ್ಜಿತ ಈ ಪ್ರತ್ಯೇಕವಾದಿಗಳು, ಬಲೂಚ್ ಲಿಬರೇಷನ್ ಆರ್ಮಿಯವರು, ಇವರೆಲ್ಲ ಗುಂಪಿನಿಂದ ದಾಳಿ ಮಾಡಿ ಅವ್ರನ್ನ ಹೈಜಾಕ್ ಮಾಡಿದ್ದಾರೆ. ರೈಲಿನ ಪ್ರಯಾಣಿಕರು ಸುರಕ್ಷಿತ ಅಂತ ಭದ್ರತಾ ಪಡೆ ಹೇಳ್ತಿರುವಂತ ಮಾಹಿತಿ ಲಭ್ಯವಾಗ್ತಿದೆ. ಜೊತೆಯಲ್ಲಿ ಈಗ ಪ್ರತ್ಯೇಕವಾದಿಗಳ ವಿರುದ್ಧ pakistan ಮಿಲಿಟರಿ ಕಾರ್ಯಾಚರಣೆಯನ್ನ ಮಾಡುವಂತ ಎಲ್ಲ ಸಾಧ್ಯತೆ ಇದೆ. ರೈಲಿನ ಮೇಲಾಗಿರುವಂತ ಈ ದಾಳಿ ಮತ್ತು ಹೈಜಾಕ್ ಬಹಳ ಸುದ್ದಿ ಆಗ್ತಿದೆ. ಮಾಧ್ಯಮಗಳಲ್ಲೂ ಕೂಡ ಅದೇ ಸುದ್ದಿ ನಡೀತಾ ಇದೆ ಪಾಕಿಸ್ತಾನದಲ್ಲಿ. ಜೊತೆಯಲ್ಲಿ ವಿಶ್ವದಾದ್ಯಂತ ಗಮನ ಸೆಳೀತಾ ಇದೆ ಈ ಒಂದು ಕೃತ್ಯ. ಇನ್ನು ಪಾಕಿಸ್ತಾನದಿಂದ ಬೇರ್ಪಟ್ಟು ಪ್ರತ್ಯೇಕ ಬಲೂಚಿಸ್ತಾನಕ್ಕಾಗಿ ಹೋರಾಟವನ್ನ ನಡೆಸ್ತಿದ್ದಾರೆ. ಆ ಮೂಲಕವಾಗಿ ಈಗ ಜಗತ್ತಿನ ಗಮನ ಸೆಳೀತಾ ಇದೆ. ಈ ಮೂಲಕ ಈಗ 400 ಮಂದಿಯನ್ನ, ಪ್ರಯಾಣಿಕರನ್ನ ಒತ್ತೆಯಾಗಿಟ್ಕೊಂಡಿದೆ ಬಲೂಚ್ ಲಿಬರೇಷನ್ ಆರ್ಮಿ. ಪಾಕಿಸ್ತಾನದಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿಯ ಆರ್ಭಟ. ಎಕ್ಸ್ಪ್ರೆಸ್ ರೈಲನ್ನೇ ಹೈಜಾಕ್ ಮಾಡಿದ ಪ್ರತ್ಯೇಕವಾದಿಗಳು. 6 ಸೇನಾ ಸಿಬ್ಬಂದಿಯ ಹತ್ಯೆ ಮಾಡಿ ರೈಲನ್ನ ಹೈಜಾಕ್ ಮಾಡಿದ್ದಾರೆ. ರೈಲಿನಲ್ಲಿದ್ದ 400ಕ್ಕೂ ಅಧಿಕ ಪ್ರಯಾಣಿಕರನ್ನ ಒತ್ತೆಯಾಳಾಗಿ ಮಾಡಿಕೊಂಡಿದೆ. ಎಕ್ಸ್ಪ್ರೆಸ್ ರೈಲಿನ 9 ಬೋಗಿಗಳಿದ್ದ 400 ಮಂದಿಯನ್ನ ಒತ್ತೆಯಾಗಿಟ್ಕೊಂಡಿದೆ. ಖೈಬರ್ ಪಖ್ತೂನ್ನಿಂದ ಪೇಶಾವರಕ್ಕೆ ಹೊರಟಿದ್ದಂತ ರೈಲಿದು. ಶಸ್ತ್ರಸಜ್ಜಿತ ಪ್ರತ್ಯೇಕವಾದಿಗಳ ಗುಂಪಿನಿಂದ ದಾಳಿಯಾಗಿರೋದು. ಇನ್ನು ರೈಲಿನ ಪ್ರಯಾಣಿಕರು ಸುರಕ್ಷಿತ ಅಂದಿದ್ದಾರೆ ಭದ್ರತಾ ಪಡೆ. ಪ್ರತ್ಯೇಕವಾದಿಗಳ ವಿರುದ್ಧ ಮಿಲಿಟರಿ ಕಾರ್ಯಾಚರಣೆಯ ಸಾಧ್ಯತೆ ಇದೆ. ರೈಲಿನ ಮೇಲೆ ದಾಳಿ ನಡೆಸಿದ ಸುದ್ದಿ ಭಾರಿ ವೈರಲ್ ಆಗ್ತಿದೆ. ಈಗ ಪಾಕಿಸ್ತಾನದಾದ್ಯಂತ ಹೈ ಅಲರ್ಟ್. ಇನ್ನು ಮಾಧ್ಯಮಗಳಲ್ಲಿ ಅದೇ ಸುದ್ದಿ ಹರಿದಾಡ್ತಿದೆ. ವಿಶ್ವದಾದ್ಯಂತ ಈಗ ಗಮನ ಸೆಳೆದಿದೆ ಪ್ರತ್ಯೇಕವಾದಿಗಳ ಈ ಕೃತ್ಯ. ಪಾಕಿಸ್ತಾನದಿಂದ ಬೇರ್ಪಟ್ಟು ಪ್ರತ್ಯೇಕ ಬಲೂಚಿಸ್ತಾನಕ್ಕಾಗಿ ಹೋರಾಟ. ಪಾಕಿಸ್ತಾನದಲ್ಲಿ ಈಗ ಕಂಪ್ಲೀಟ್ ಹೈ ಅಲರ್ಟ್. ಯಾಕಂದ್ರೆ ಪಾಕಿಸ್ತಾನದ ಎಕ್ಸ್ಪ್ರೆಸ್ ರೈಲನ್ನೇ ಹೈಜಾಕ್ ಮಾಡಲಾಗಿದೆ.
400 ಪ್ರಯಾಣಿಕರನ್ನ ಒತ್ತೆಯಾಗಿಟ್ಕೊಂಡ್ಬಿಟ್ಟಿದೆ. ಕಂಗಾಲಾಗೋಬಿಟ್ಟಿದೆ ಈಗ ಪಾಕಿಸ್ತಾನದ ಆರ್ಮಿ. ಯಾರು ಮಾಡಿದ್ ಗೊತ್ತೇನು? ಬಲೂಚ್ ಲಿಬರೇಷನ್ ಆರ್ಮಿ ಇಂಥದ್ದೊಂದು ಕೃತ್ಯ ಮಾಡಿರೋದು. ಎಕ್ಸ್ಪ್ರೆಸ್ ರೈಲನ್ನೇ ಪ್ರತ್ಯೇಕವಾದಿಗಳು ಕಂಪ್ಲೀಟ್ ಹೈಜಾಕ್ ಮಾಡಿದ್ದಾರೆ. 6 ಸೇನಾ ಸಿಬ್ಬಂದಿಯನ್ನ ಹತ್ಯೆ ಮಾಡಿ ರೈಲನ್ನ ಹೈಜಾಕ್ ಮಾಡಿ ಕಂಪ್ಲೀಟ್ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡಿರುವಂತಹ ವಿಚಾರ ಈಗ ಇಡೀ ಜಗತ್ತಿನಾದ್ಯಂತ ಸದ್ದಾಗ್ತಿದೆ. ಇನ್ನು ಪಾಕಿಸ್ತಾನದಲ್ಲಿ ಫುಲ್ ಹೈ ಅಲರ್ಟ್. ಈ ಟ್ರೈನ್ ಅಲ್ಲಿ 400ಕ್ಕೂ ಅಧಿಕ ಪ್ರಯಾಣಿಕರಿದ್ರು. ಅವರೆಲ್ಲರನ್ನ ಈಗ ಒತ್ತೆಯಾಗಿಟ್ಕೊಂಡಿದ್ದಾರೆ. ಎಕ್ಸ್ಪ್ರೆಸ್ ರೈಲ್ನಲ್ಲಿ 9 ಬೋಗಿಗಳಿತ್ತು. ಈ 9 ಬೋಗಿಗಳಲ್ಲಿ 400